ಮುರುಡಿ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಪರ್ವ ಪ್ರಾರಂಭ, ಜನಮನ ಗೆದ್ದ ಅಧ್ಯಕ್ಷರ ಕಾರ್ಯವೈಖರಿ. ಬಹುದಿನದ ಬೇಡಿಕೆ ಈ ಹಿಂದೆ ಹಲವಾರು ಬಾರಿ ಮನವಿ ಮಾಡಿದ್ದರೂ ಮಕ್ಕಳ ಪ್ರಾಣ ಆಹುತಿಗಾಗಿ ಮಾಡಿಕೊಂಡು ಅಪಾಯಕ್ಕಾಗಿ ಕೈಬೀಸಿ ಕರೆಯುತ್ತಿದ್ದ ಚಿಕ್ಕವಡ್ಡಟ್ಟಿ ಗ್ರಾಮದ ಕೆರೆಗೆ ರಕ್ಷಣಾ ಗೋಡೆಯ ಮೆಟ್ಸ್ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿ ಗ್ರಾಮಸ್ಥರಲ್ಲಿ ಬಹುದಿನದ ಬೇಡಿಕೆಗೆ ಸ್ಪಂದಿಸಿ ಕಾಮಗಾರಿ ಪ್ರಾರಂಭಿಸಲು ಮುಂದಾದ ಅಧ್ಯಕ್ಷರು. ಹೌದು ವೀಕ್ಷಕರೇ, ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮುರುಡಿ ತಾಂಡ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಚಿಕ್ಕವಡ್ಡಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಂದೆ ಇಬ್ಬರು ಮಕ್ಕಳ ಪ್ರಾಣ ಆಹುತಿ ಪಡೆದುಕೊಂಡ ಕೆರೆಗೆ ರಕ್ಷಣಾ ಗೋಡೆ ನಿರ್ಮಾಣ ಮಾಡುವಂತೆ ಹಿಂದೆ ಹಲವು ಬಾರಿ ಮನವಿ ಮಾಡಿದ್ದರೂ ಸಹ ಆ ಸಂದರ್ಭದಲ್ಲಿ ಇದ್ದ ಗ್ರಾಮ ಪಂಚಾಯಿತಿ ಸದಸ್ಯರಾಗಲಿ ಅಧ್ಯಕ್ಷರಾಗಲಿ ಯಾರೂ ಕೂಡ ಈ ಕಾಮಗಾರಿಗೆ ಮುಂದೆ ಬರಲಿಲ್ಲ. ಆದರೆ ಈ ಬಾರಿ ನೂತನವಾಗಿ ಆಯ್ಕೆಯಾದ ಸದಸ್ಯರು ಮತ್ತು ಅಧ್ಯಕ್ಷರಾದ ಶ್ರೀಮತಿ ಶೋಭಾ ಚಂದ್ರಶೇಖರ್ ಕೊಡ್ಲಿ ಅವರು ಮುರುಡಿ ತಾಂಡ, ಚಿಕ್ಕವಡ್ಡಟ್ಟಿ ಹಾಗೂ ಗುಡ್ಡದ ಬೂದಿಹಾಳ ಗ್ರಾಮದ ಸರ್ವ ಸದಸ್ಯರ ವಿಶ್ವಾಸದೊಂದಿಗೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದು, ಆದರೆ ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಮಕ್ಕಳ ಶಿಕ್ಷಣಕ್ಕೆ ಅನುದಾನ ಬಳಕೆ ಹಾಗೂ ರೈತರ ಅನುಕೂಲಕ್ಕಾಗಿ ಕೆರೆ ಹೂಳೆತ್ತುವ ಕಾಮಗಾರಿ ಹಾಗೂ ಗ್ರಾಮದಲ್ಲಿರುವ ಸಾರ್ವಜನಿಕ ಬಸ್ ನಿಲ್ದಾಣ, ಅಂಗನವಾಡಿ ಮತ್ತು ಶಾಲಾ ಕೊಠಡಿಗಳು ಹಾಗೂ ಕಾಂಪೌಂಡ್ಗಳು ಪುರಾತನ ಭೂತ ಬಂಗಲೆಯಂತಾಗಿದ್ದು, ಇಂಥ ವ್ಯವಸ್ಥೆಯಲ್ಲಿ ಮಕ್ಕಳ ಮನಸ್ಸಿನ ಮೇಲೆ ಶಿಕ್ಷಣದ ಆಸಕ್ತಿ ಮೂಡಲು ಶಾಲೆಗಳಿಗೆ ಸುಣ್ಣ ಬಣ್ಣದೊಂದಿಗೆ ಮಕ್ಕಳ ಮನಸ್ಸಿನಲ್ಲಿ ಕಲಿಕೆಯ ಚಿತ್ತಾರ ಮೂಡಿಸಲು ಮುಂದಾಗಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಗ್ರಾಮ ಪಂಚಾಯಿತಿಯಲ್ಲಿ 15ನೇ ಹಣಕಾಸು ಗಟಾರದೊಂದಿಗೆ ಹಳ್ಳ ಹಿಡಿಯುತ್ತಿದ್ದಾವೆ. ಆದರೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು 15ನೇ ಹಣಕಾಸನ್ನು ಹಳ್ಳಗಟಾರಕ್ಕೆ ಇಡೋ ಮಾಡದೆ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶಾಲೆಗಳಿಗೆ ಬಣ್ಣದೊಂದಿಗೆ ಶೃಂಗಾರಗೊಳಿಸಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮಾದರಿಯಾಗಿದ್ದಾರೆ ಎಂದು ಗ್ರಾಮದ ಯುವಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಗ್ರಾಮಸ್ಥರು, ಮುರುಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸದಸ್ಯರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಹಾಗಿದ್ದರೆ ನೋಡೋಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರ ಬಗ್ಗೆ ಗ್ರಾಮಸ್ಥರ ಅನಿಸಿಕೆ ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನ ವೀಕ್ಷಿಸೋಣ. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮುರುಡಿ ತಾಂಡ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಚಿಕ್ಕೋಟಟಿ ಗ್ರಾಮ ಇವತ್ತು ನೋಡ್ಬೋದು. ಈ ಒಂದು ಚಿಕ್ಕೋಟಟಿ ಗ್ರಾಮದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಒಂದು ಚಿಕ್ಕೋಟಟಿ ಗ್ರಾಮದ ಹೃದಯ ಭಾಗದಲ್ಲಿರ್ತಕ್ಕಂಥ ಕೆರೆ, ಈ ಒಂದು ಕೆರೆ ಅಪಾಯ ಶಾಲಾ ಮಕ್ಕಳಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆಯ ಪಕ್ಕದಲ್ಲೇ ಇರ್ತಕ್ಕಂಥ ಈ ಒಂದು ಕೆರೆಯಲ್ಲಿ ಸಾಕಷ್ಟು ಮಕ್ಕಳು ಬಿದ್ದು ಇಲ್ಲಿ ರಸ್ತೆಯ ಬಾಜುನೇ ಇರೋದ್ರಿಂದ ಹೋಗ್ತಾ ಹೋಗುವ ಮುಂದ ಮಕ್ಕಳ ವಾಹನ ಬರುವ ಮುಂದೆ ಸೈಡ್ ಸರಿಯೋಕೆ ಹೋಗ್ಲಿ ಏನೋ ಆಗಿ ಬಹಳ ಅಪಾಯವಾಗಿ ಇದು ಒಂದು ಅಪಾಯ ಕೈ ಬೀಸಿ ಕರಿತಿತ್ತು ಮಕ್ಕಳನ್ನ, ಅಂತ ಒಂದು ಸ್ಥಿತಿಯಾಗಿತ್ತು. ಇದು ಸಾಕಷ್ಟು ಬಾರಿ ಹಿಂದೆ ಕೂಡ ಇದ್ರ ಬಗ್ಗೆ ಇವು ಗ್ರಾಮಸ್ಥರು ಗ್ರಾಮ ಪಂಚಾಯತಿಗೆ ಮನವಿ ಮಾಡಿದ್ರು, ಜೊತೆಗೆ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು, ಜೊತೆಗೆ ಹಲವಾರು ಪತ್ರಿಕೆ ಜೊತೆಗೆ ನ್ಯೂಸ್ ಚಾನೆಲ್ ಕೂಡ ಇದ್ರ ಬಗ್ಗೆ ಸುದ್ದಿ ಆಗಿತ್ತು. ಇದಕ್ಕೆ ನಮಗೆ ಒಂದು ತಡೆಗೋಡೆ ಬೇಕು, ಇದಕ್ಕೆ ಮೆಸ್ ಬೇಕು, ಇಲ್ಲಿ ಬಹಳ ಅನನುಕೂಲ ಆಗ್ತದೆ, ಇಲ್ಲಿ ಮಕ್ಕಳ ಪ್ರಾಣಕ್ಕೆ ಅಪಾಯ ಇದೆ ಅಂತಂದೇಳಿ ಏನು ವರದಿಯಾಗಿತ್ತು. ಅದರ ಒಂದು ಬೆನ್ನಲ್ಲೇ ಈಗ ಈ ಬಾರಿ ಏನು ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರ ಜೊತೆಗೆ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರ್ಬೋದು ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಕೂಡ ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಂಡು ನಮ್ಮ ಗ್ರಾಮದ ಮಕ್ಕಳು ಹಾಗೂ ಜೊತೆಗೆ ಪ್ರಾಣಿ ಪಕ್ಷಿಗಳಿಗೆ ಅಪಾಯವಾಗಿ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಕೆರೆಗೆ ಏನು ಸುತ್ತಲೂ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡ್ತಿರೋದು ನಮಗೆ ಬಹಳ ಸಂತೋಷಕರ ವಿಷಯವಾಗಿದೆ ಅಂತೇಳಿ ಈ ಗ್ರಾಮದ ಗ್ರಾಮಸ್ಥರು ಜೊತೆಗೆ ಇಲ್ಲಿಯ ಮಕ್ಕಳ ಪಾಲಕರು ಜೊತೆಗೆ ಈ ಗ್ರಾಮದ ಎಲ್ಲ ಒಂದು ಯುವಕರ ಮನದಾಳದ ಮಾತಾಗಿದೆ. ಈಗ ನಿಮ್ಮ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿಯಿಂದ ಏನೆಲ್ಲ ಕಾಮಗಾರಿಗಳು ನಡೆದವು, ಯಾವ ರೀತಿಯಾಗಿದೆ, ಈಗ ಇದು ನಿಮ್ಮ ಸ್ಕೂಲ್ ಕೂಡ ಬಣ್ಣ ಗಿಣ್ಣ ಹಚ್ಚೋದ ಮಾಡಿದ್ದಾರೆ, ಹೇಗೆ ಅನ್ಸುತ್ತೆ ನಿಮಗೆ?
ನಮ್ಮ ಗ್ರಾಮದೊಳಗೆ, ನಮ್ಮ ಪಂಚಾಯತ್ ವ್ಯಾಪ್ತಿಯೊಳಗೆ ಒಟ್ಟು ನಮ್ಮ ನಾಲ್ಕು ಗ್ರಾಮದೊಳಗೆ ಒಟ್ಟು ಅಭಿವೃದ್ಧಿ ಪಥದತ್ತ ಹೋಗ್ತಾ ಇದೆ ಗ್ರಾಮ ಪಂಚಾಯತಿಯಿಂದ. ಯಾಕಂದ್ರೆ ಎಲ್ಲ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟ ಈಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO ಅವರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಹೆಚ್ಚಿನ ಅಂದ್ರೆ ಶಿಕ್ಷಣಕ್ಕೆ ಒತ್ತು ಕೊಟ್ಟಾರೆ. ಮುರುಡಿ ಒಳಗೆ ಈಗ ನೋಡಿರಿ, ಇಲ್ಲಿ ನಮ್ಮ ಅಂಗನವಾಡಿ ಐತಿ. ಅಂಗನವಾಡಿಗೆ ಪೀಠೋಪಕರಣ ಮತ್ತು ಸುಣ್ಣ ಬಣ್ಣ, ಶಾಲೆ ಗೇಟು, ಈ ಕನ್ನಡ ಶಾಲೆ ಗೇಟು ಮತ್ತು ಆಮ್ಯಾಗಿಂದ ಬಣ್ಣ ಕಂಪೌಂಡಿಗೆ, ಸ್ಕೂಲ್ಗೆ ಮತ್ತು ಇದು ಶಾಲಾ ಮಕ್ಕಳಿಗಾಗಿ ಮತ್ತು ಒಂದು ಕಂಪ್ಯೂಟ್ರ್, ಆಮ್ಯಾಗಿಂದ ಒಂದು ಕಲರ್ ಪ್ರಿಂಟ್ರು, ಹಿಂಗೆ ಇಂಥವಕ್ಕೆ ಹೆಚ್ಚಿನ ಒತ್ತು ಕೊಟ್ರು. ಆಮ್ಯಾಗಿಂದ ಶಾಲೆ ಕುಡಿಯೋ ನೀರಿಗೆ, ಊರ ಗ್ರಾಮಕ್ಕೆ ಕುಡಿಯೋ ನೀರು, ನೀರಿನ ಟ್ಯಾಂಕು, NRG ಒಳಗೆ ಉದ್ಯೋಗ ಖಾತ್ರಿ ಒಳಗೆ ಹೂಳು ಎತ್ತೋದು, ಇಂಥವೆಲ್ಲ ಅಭಿವೃದ್ಧಿ ಕೆಲಸನ ಸಾಕಷ್ಟು ಮಾಡಕತ್ತಾರೆ.
ಇದು ಸುಣ್ಣ ಬಣ್ಣ ಹಚ್ಚೋದು ಅಂತ ಹೇಳಿದ್ರಿ, ಯಾವ ಇದ್ರೊಳಗೆ ಸರ್ ಇದು?
ಈ ಸುಣ್ಣ ಬಣ್ಣ, ಕಂಪ್ಯೂಟ್ರು, ಇಂಥವು ಆಟಿಕೆ ಆಗ ಗೇಟ್ಗಳನ್ನು ಇವಾಗ 15 ಹಣಕಾಸಿನೊಳಗೆ ಇವರು ನಮ್ಮ ಗ್ರಾಮ ಪಂಚಾಯತಿಯವರು ಇಟ್ಟರು ಮಾಡುವಂಥ.
15 ಹಣಕಾಸಿಂದ ಬರುತ್ತೆ. ಹೇಗೆ ಅನ್ಸುತ್ತೆ ಈಗ ನಿಮ್ಮ ಗ್ರಾಮದಲ್ಲಿ ನಿಮ್ಮ ಮಕ್ಕಳಿಗೆ?
ಮತ್ತು ಈಗ ಇಷ್ಟು ದಿನ ಇಷ್ಟು ವರ್ಷ ಆದ್ರೆ ಯಾವುದು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಿಲ್ಲ. ಈಗ ಬಂದ ಅಧ್ಯಕ್ಷರು, PDO ಅವರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರಿಗೆ ಎಲ್ಲರಿಗೆ ಒಟ್ಟು ಶಿಕ್ಷಣಕ್ಕಾಗಿ ಹೆಚ್ಚು ಒತ್ತು ಕೊಟ್ಟಾರೆ. ನಮ್ಮ ಇಲ್ಲಿ ಮುರುಡಿ ತಾಂಡದ ಒಂದು ಹೊಸ ನೂತನ ಶಾಲಾ ಬಿಲ್ಡಿಂಗ ಉಪಯೋಗ ಆಗ್ತದೆ. ಮಾನ್ಯ ಶಾಸಕರು ಇಲ್ಲಿ ಬಂದಿದ್ರು. ಅವಾಗ ಅಲ್ಲಿ ಪೈಪ್ಲೈನ್, ಕುಡಿಯೋ ನೀರು ಪೈಪ್ಲೈನ್ ಮಾಡಿದ್ರು, ನೀರಿನ ಟ್ಯಾಂಕ್ ಮಾಡಿದ್ರು. ಮತ್ತು ಆಮ್ಯಾಗಿಂದ ಗೇಟ್ ಗೀಟು, ಆಮ್ಯಾಗಿಂದ ಈಗ NRG ಒಳಗೆ ಕಂಪೌಂಡ್ಗಳನ್ನ ಇಟ್ಕೊಂಡ್ರೆ.
ಒಟ್ಟು ನೀವೇನದು ಗ್ರಾಮ ಪಂಚಾಯತಿಯಿಂದ ಒಟ್ಟು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ. ಇದೇ ರೀತಿ ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಶಿಕ್ಷಣಕ್ಕೆ ಒತ್ತು ಕೊಟ್ಟರೆ ಒಳ್ಳೆ ಒಂದು ಅನುಕೂಲ ಆಗುತ್ತೆ,
ಅನುಭವ ಒಟ್ಟು ಶಿಕ್ಷಣಕ್ಕೆ ಹೆಚ್ಚಿನ ಅನುಭವ ಕೊಡ್ಬೇಕು. ಯಾಕಂದ್ರೆ ಈಗ ಎಲ್ಲೆಲ್ಲೋ ಈಗ ನಾವು ನೋಡಿರ್ತೀವಿ, ಹಿಂದಿದ್ದರೆ ಯಾವ್ದು ಪಂಚಾಯತಿ ವ್ಯಾಪ್ತಿ ಒಳಗಲ್ಲಿ ಗಟ್ರ ಬಳಿಯಕ್ಕಿಟ್ಟೆ ಅಥವಾ ಏನು ಮಾಡಕ್ಕಿಟ್ಟೆ ಅನ್ನಪ್ಪ, ಅದು ಏನು ಉಪಯೋಗ ಆಗಲ್ಲ. ಗಟ್ರ ಬಳಿಯೋದು, ಇದು ಮಾಡೋದು, ಅವೆಲ್ಲ 10 ಮೀಟ್ರ್ ಕೊಟ್ಟು 20 ಮೀಟ್ರ್ ಬಿಲ್ ತೆಗಿಯಂತ ಮಾಡಿದ್ರೆ ಇವು ಶಾಶ್ವತ ಆಗಿರ್ತದೆ. ಮಕ್ಕಳ ಭವಿಷ್ಯದ ದೃಷ್ಟಿಲಿಂದ ಇದು ಒಳ್ಳೇದಾಗುತ್ತೆ, ಅಭಿವೃದ್ಧಿ ಅತ್ತ ವಾತಾವರಣ ಸೃಷ್ಟಿ ಆಗುತ್ತೆ.
ಮಕ್ಕಳಿಗೆ ಒಳ್ಳೆ ವಾತಾವರಣ ಸೃಷ್ಟಿ ನಿರ್ಮಾಣ ಆಗ್ತದೆ.
ಯಾಕಂದ್ರೆ ಇಲ್ಲಿಗೆ ಈಗ ನೋಡ್ರಿ, ಈಗ ಇಲ್ಲಿ ಅಂಗನವಾಡಿ ಇದೆ, ಇಲ್ಲೆಲ್ಲ ಮಕ್ಕಳ ಚಿತ್ರ ಬಿಡಿಸಿ ಏನು ಹಾಕಿರಪ್ಪ ಅಂದ್ರೆ ಶಿಕ್ಷಣ ಕಲಿಯಂತ ಇರುತ್ತೆ. ಇಲ್ಲಿ ನನ್ನಲ್ಲಿ ಕಲಿ, ಆಮ್ಯಾಗ ಅಂಗನವಾಡಿ ಇರ್ತಾವಲ್ಲ, ಇವೆಲ್ಲ ನೋಡಿ ಕಲಿಯೋದು ಇಲ್ಲಿ ಏನಿದ್ರೆ ಆ ಥರ ಇದು ವ್ಯವಸ್ಥೆ ಒಳಗೆ ಉತ್ತಮ.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಆಗ್ತಾ ಇದೆ. ಗ್ರಾಮ
ಅಭಿವೃದ್ಧಿ ಗ್ರಾಮಗಳ ಅಭಿವೃದ್ಧಿ ಆಗ್ತಾವೆ. ಮತ್ತು ಚಿಕ್ಕವಡ್ಡಟ್ಟಿ ಒಳಗೂ ಉತ್ತಮ ಕೆರೆಗೆ ಮೆಸ್ ಹಾಕೋ ಕಾರ್ಯಕ್ರಮ ಒಂದು ಅದ್ಭುತ ಕಾರ್ಯಕ್ರಮ. ಅದನ್ನು ಈ ಗ್ರಾಮ ಪಂಚಾಯತಿ ಚಿಕ್ಕೋಡಿ ಗ್ರಾಮಸ್ಥರು ಹಾಗೂ ಚಿಕ್ಕೋಡಿ ಗ್ರಾಮ ಪಂಚಾಯತ್ ಮೆಂಬರು ಹಾಗೂ PDO ಅವರು, ಅಧ್ಯಕ್ಷರು ಎಲ್ಲರಿಗೂ ನೇತೃತ್ವವಾಗಿ ಚೆನ್ನಾಗಿ ಮಾಡ್ತಾರೆ.
ಗದಗ ಜಿಲ್ಲಾ ಮುಂಡರಗಿ ತಾಲೂಕು ಚಿಕ್ಕೋಡಿಟಿ ಗ್ರಾಮದ ಮುರುಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಪಟ್ಟಿರ್ತಕ್ಕಂಥ ಈ ಚಿಕ್ಕೋಡಿಟಿ ಗ್ರಾಮ ಭಾಳ ಊರ ಸಮೀಪ ಇರ್ತಕ್ಕಂಥ ಈ ಒಂದು ಕೆರೆಯ ಹತ್ತಿರ ಬಹಳ ದಿನದ ಬೇಡಿಕೆ ಆಗಿರ್ತಕ್ಕಂಥ ಕೆರೆ ಸುತ್ತಲೂ ಮೆಸ್ ಹಾಕ್ತಕ್ಕಂಥ ಒಂದು ಕಾಮಗಾರಿ ಭಾಳ ದಿನಗಳಿಂದ ಇದು ನಮ್ಮ ಚಿಕ್ಕೋಡಿ ಗ್ರಾಮಕ್ಕೆ ಭಾಳ ಅವಶ್ಯಕತೆ ಇತ್ತು. ಆದರೆ ಏನೋ ಒಂದು ಅನಾನುಕೂಲ ಕಾರಣದಿಂದ ಈ ಒಂದು ಕಾರ್ಯ ನಡೆದಿದ್ದಿಲ್ಲ. ಈಗ ನಾವೇನು 2023-24ನೇ ಸಾಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಕೊಡ್ಲಿ ಅವರ ನೇತೃತ್ವದೊಳಗ ಚಿಕ್ಕೋಡಿ ಗ್ರಾಮದ ಎಲ್ಲ ಸದಸ್ಯರ ನೇತೃತ್ವದೊಳಗ ಒಂದು ಸಹಕಾರದೊಂದಿಗೆ ನಮ್ಮ ಚಿಕ್ಕೋಡಿ ಗ್ರಾಮದಲ್ಲಿ ಈ ಒಂದು ಮೆಸ್ ಹಾಕ್ತಕ್ಕಂಥ ಕಾಮಗಾರಿ ಭಾಳ ವಿಫಲ, ಭಾಳ ಸಂಪೂರ್ಣವಾಗಿ ಒಂದು ಕಾಮಗಾರಿ ನಡೆದೈತೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಚಿಕ್ಕೋಡಿ ಗ್ರಾಮದ ಹತ್ತಿರ ಇರ್ತಕ್ಕಂಥ ಈ ಒಂದು ಕೆರೆ ಬಹಳ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಕೆರೆ ಆಗಿರೋದ್ರಿಂದ ಇಲ್ಲಿ ಹತ್ತಿರ ಕನ್ನಡ ಸರ್ಕಾರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸಿರಹಟ್ಟಿಯಿಂದ ಮುಂಡರಗಿ ಮುಖ್ಯ ರಸ್ತೆ ಇರುವುದರಿಂದ ಬಹಳ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಕೆರೆ ಇರುವುದರಿಂದ ಇದು ಒಂದು ಕೆರೆಯ ಸುತ್ತಲೂ ಒಂದು ಮೆಸ್ ಹಾಕ್ತಕ್ಕಂಥ ಕಾಮಗಾರಿ ಏನು ನಾವು ಆಗಲೇ ಪ್ರಾರಂಭ ಮಾಡಿದ್ದೇವೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಕಾಮಗಾರಿ ಸಂಪೂರ್ಣ ಮುಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಸಹಕಾರ ನೀಡತಕ್ಕಂಥ ನಮ್ಮ ಎಲ್ಲ ಮುರುಡಿ ಪಂಚಾಯತಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅಧ್ಯಕ್ಷರಿಗೆ ನಾನು ತುಂಬ ಹೃದಯ ಚಿರಋಣಿಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಚಿಕ್ಕೋರಟೆ ಗ್ರಾಮ, ಈ ಚಿಕ್ಕೋರಟೆ ಗ್ರಾಮದಾಗ ಇರ್ತಕ್ಕಂಥ ಈ ಕೆರೆ ಇದು ಮುರುಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದ್ದು. ಇದು ನಮ್ಮದು ಬಹುದಿನದ ಬೇಡಿಕೆ ಐತಿ. ಯಾಕಂದ್ರೆ ಸಾಲಿ ಮಗ್ಲ ಐತಿ, ಇಲ್ಲೇ ಹುಡ್ರು ಆಟ ಆಡ್ಕೊಂತ ಹೋಗಿ ಮೊನ್ನೆ ಒಬ್ರು ಬಿದ್ದು ಆ ಹುಡುಗ ಎಕ್ಸ್ಪರ್ಟ್ ಆಗ್ಯದ. ಆ ಸಂಬಂಧ ಈ ಇದನ್ನ ಮೆಸ್ ಹಾಕ್ಸೋದು ಈಗಿನ ಮೆಂಬರ್ ಮಾಡ್ತಾ ಇದ್ದಾರೆ. ಇದು ನಮಗೆ ಭಾಳ ಸಂತಸದ ವಿಷಯ ಇದು.
ಅಂದ್ರೆ ಎದುರುಗಡೆ ಇದು ಕೆರೆ ಇತ್ತು. ಇದ್ರ ಹಿಂದೆ ಸಾಕಷ್ಟು ಪತ್ರಿಕೆಯಲ್ಲಿ ಆಯ್ತು, ಚಾನಲಲ್ಲಿ ಕೂಡ ಬಂದಿತ್ತು, ಕೆರೆಗೆ ರಕ್ಷಣಾ ಗೋಡೆ ಬೇಕಂತ ಹೇಳಿ. ಅದ್ರ ಬಗ್ಗೆ ನೀವು ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೆ ಮನವಿ ಸಲ್ಲಿಸಿದ್ರಿ, ಎಲ್ಲ ಮಾಡಿದ್ರಿ. ಬಟ್ ಅದು ಆಗ ಹೇಗೆ ಸ್ಪಂದನೆ ಇತ್ತು, ಈಗ ಆಯ್ತೋ ಏನೋ ಹೀಗಂತ?
ಇಲ್ಲ, ಅವಾಗ ಒಂದು ಸ್ವಲ್ಪ ವಿಳಂಬವಾಗಿ ನಿಂತಿತ್ತು. ಅದು ನಾವು ಮನವಿ ಕೊಟ್ರೂ ಯಾವ ಕೆಲಸ ಆಗಿದ್ದಿಲ್ಲ. ಈಗ ಅದನ್ನು ಈಗ ಸದ್ಯ ಹೊಸ್ದಾಗಿ ಬಂದಿರಲ್ಲ ಅವರೆಲ್ಲರೂ ಈಗ ಅದನ್ನ ಸ್ಪಂದನೆ ಮಾಡಿ, ಸದಸ್ಯರಿರ್ಬೋದು ಮತ್ತು ಅಧ್ಯಕ್ಷರಿರ್ಬೋದು ಎಲ್ಲರೂ ಸೇರಿ ಸ್ಪಂದನೆ ಮಾಡಿ ಈಗ ಕೆಲಸ ಮಾಡಕತ್ತಾರ.
ಹೊಸ ಬಂದಿರತಕ್ಕಂಥ ಸದಸ್ಯರು.
ನಮಗೆ ಅದೊಂದು ಭಾಳ ಅನುಕೂಲ ಆಗಾಕತ್ತೈತಿ ಈ ಚಿಕ್ಕೋರಟೆ ಗ್ರಾಮಕ್ಕೆ.
ಓಕೆ, ಈಗ ಇಲ್ಲಿ ಮಕ್ಕಳಿಗೆ ಇದು ಆದ್ರಿಂದ ಒಳ್ಳೇದಾಗುತ್ತೆ ಅಂತ ನಿಮ್ಮ ಅಭಿಪ್ರಾಯ, ಸಾಲ ಮಕ್ಕಳು.
ಹಾಂ ಹೌದು ರೀ. ಇದು ಯಾಕಂದರೆ ಸಾಲಿ ಮಗ್ಲೇ ಇರೋದ್ರಿಂದ ಆ ಮಕ್ಕಳಿಗೆ ಅನುಕೂಲ ಆಗತ್ತೆ. ಯಾರೋ ಹುಡ್ರು ಸಣ್ಣ ಹುಡ್ರು ಆಟ ಆಡ್ಕೊಂತ ಹೋಗಿ ಬೀಳೋದಿರಲ್ಲ. ಮೆಸ್ ಇತ್ತಪ್ಪ ಅಂದ್ರೆ ಸುಮ್ಮನೆ ಅವರು ಒಂದು ರಕ್ಷಣೆ ಆದಂಗೆ ಆಗತ್ತೆ ಇದು. ಅದ್ರ ಸಂಬಂಧ ಇದು ಭಾಳ ನಮ್ಗೆ ಅನುಕೂಲ ಆಗಿದೆ.